ಹೇಳಿ ಬ್ರೋ, ರಿಲೀಸ್ ಆಗೈತೆ.
ಜೈ ಡಿ ಬಾಸ್.
ಸೊ ಈ ಸಂಭ್ರಮ ನೋಡಿ ಏನ್ ಅನಿಸ್ತು?
ಅಣ್ಣ, ಸಂಭ್ರಮ ಇದು.
ಸರ್, ಈಗ ಇನ್ನೇನಿಲ್ಲ, ಈಗೇನೋ ಹೊಸ್ದಾಗೆ ತಿರ್ಗಾ ಕ್ರಮ ಸಂಖ್ಯೆ ಕೊಟ್ಟರು ಅಂತ ನಮ್ ಬಾಸ್ಗೆ 511. ನಮ್ಗೆ ಈಗ ಅದು ಒಂದ್ ಟ್ರೆಂಡ್ ಸೃಷ್ಟಿ ಮಾಡೋ ಅಂತ ಸಾಧ್ಯತೆ ಜಾಸ್ತಿ ಐತೆ. ನೀವೇ ನೋಡ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾಗಳಲ್ಲಿ. ಆಲ್ಮೋಸ್ಟ್ ಇನ್ನೊಂದ ಇವತ್ ಸಂಜೆ, ಇವತ್ ನಾಳೆ ಸಂಜೆ ಒಳಗಡೆ ಹೆಚ್ಚು ಕಡಿಮೆ 111 ಅಲ್ಲ 511 ಪಕ್ಕಾ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಬಹುದು ಸರ್.
ಓಕೆ,
ಅಷ್ಟೇ.
ಬಾಸ್ನ ತುಂಬಾ ಹೃದಯದಿಂದ ಮಿಸ್ ಮಾಡ್ಕೋತೀವಿ ಅಷ್ಟೇ, ಇನ್ನೇನು
ಈ
ರೀ ರಿಲೀಸ್ ಆದ್ರೂನು ಈ ಕ್ರೌಡ್ ನೋಡಿ ನಮಗೂ ಸುಸ್ತಾಯ್ತು.
ಹೇಳಕ್ಕಾಗಲ್ಲ.
ಸೊ ನಿಮ್ಗೆ ಏನ್ ಅನಿಸ್ತು? ಆಮೇಲೆ ವಿನೋದ್ ಪ್ರಭಾಕರ್ ಅವ್ರು ಬೇರೆ ಬಂದಿದ್ರು.
20ಲ್ಲ 70 ವರ್ಷ ಬಂದ್ರೆ ಅದನ್ನ ಮರೆಯಕ್ಕಾಗಲ್ಲ.
ಸರ್, ನೀವೇನು ಬೇಡ ಸರ್, ಎಲ್ಲಾ ಮೂವಿ ನೋಡಿದ್ದೀರಾ.
ಈ ಕ್ರೇಜ್ ನೆವರ್ ಎಂಡ್ ಸರ್, ಈ ಕ್ರೇಜ್ ನೆವರ್ ಎಂಡ್.
ಒಂದ್ ಮಾತು ಹೇಳ, ಎಲ್ಲಾ ಮೂವಿ ನೋಡಿದೀರಾ.
20 ವರ್ಷ ಆಗಿದೆ, ಇನ್ನು 70 ವರ್ಷ ಆದ್ರೂ ಅದೇ ಕ್ರೇಜ್ ಇರುತ್ತೆ.
ಒಂದ್ ಹುಡುಗಿ ಲವ್ ಸ್ಟೋರಿಲಿ ಹುಡುಗ ಹುಡುಗಿ ಹತ್ರ ಎರಡೇ ಮಾತು, ಏನು ಅಷ್ಟೇ ಮಾತು.
ಏನು?
ಆ ಫಿಲಿಮ್ ಅಲ್ಲಿ ಬಾಸ್ ಮಾತಾಡಿರೋದು ಎರಡೇ ಮಾತು. 800 ಡೇಸ್ ರೆಕಾರ್ಡ್ ಬೇಕು. ಈ ತರ ಮೂವಿ ಮಾಡಕ್ ಆಯ್ತದ? ಈಗ ಹುಡುಗಿ ಲವ್ ಸ್ಟೋರಿ ಇಟ್ಟಿರ್ತಾರೆ, ಹೆವಿಯಾಗಿ ನೋಡಿರ್ತೀರಲ್ಲ. ಈಗ ತಪ್ಪಾಡೋದು ಮಾಮೂಲಿ ಏನೇನೋ ಮಾಡ್ತಾರಲ್ಲ, ಅದೆಲ್ಲ ಇಟ್ಟಿರ್ತಾರೆ. ಇಟ್ಟಾಯ್ತ ಫಿಲಿಂ ನೋಡಿರ್ತೀವಿ. ಆದ್ರೆ ಹುಡುಗಿರ ಹತ್ರ ಏನು ಹಿಂಗ್ ಅನ್ಕೊಂಡ್ ಹೋಗೋದಷ್ಟೇ.
ಓಕೆ,
ಅಷ್ಟ್ ಬಿಟ್ರೆ ಆ ಹುಡುಗಿ ಹತ್ರ ಎರಡ್ ಮಾತ್ ಬಿಟ್ರೆ ಬೇರೆ ಏನು ಮಾತಾಡಲ್ಲ. ಆದ್ರೂ ಅದು 800 ಡೇಸ್ ರೆಕಾರ್ಡ್ ಬ್ರೇಕ್ ಅಂದ್ರೆ ಇನ್ನ ಎಷ್ಟು ನೀಟಾಗಿ ಪ್ರೇಮ್ ಅವರು ಡೈರೆಕ್ಷನ್ ಮಾಡೋರೆ, ಬಾಸ್ ಎಷ್ಟು ನೀಟಾಗಿ ಆಕ್ಟಿಂಗ್ ಮಾಡೋರೆ. ಆ ಫಿಲಿಂ ನಮ್ಗೆ ತುಂಬಾ ಇಷ್ಟ. ನಾನು 10 ಸರಿ ಒಂದೇ ವಾರದಲ್ಲಿ ನೋಡಿದೀನಿ.
ಒಂದೇದ ಕೊಡಿತೀನ ಡಿಬಸ್ದು
ಎಲ್ ಏನ್ ಹೇಳಿ,
ಡೈಲಾಗ್
ಡೈಲಾಗ್.
ಯಾವ್ದಾರ ಯಾವ ಮೂವಿ?
ಯಾವ್ದಾದ್ರು ಅಂದ್ರೆ
ಯಾವ್ದಾದ್ರು ಹೊಡಿಗುರು
ಯಾವ ಮೂವಿದಾದ್ರು ಡೈಲಾಗ್
ಕರಿಯಾದೇ ಹೊಡಿ,
ಡೈಲಾಗು.
ಯಾವ್ದಾದ್ರು.
ಯಾವ್ದಾದ್ರು ಹೊಡಿ, ಇಲ್ಲ ನಿಮ್ ಓನ್ ಡೈಲಾಗ್ ಹೊಡಿ.
ಹಾ, ಅದು ಟ್ರೆಂಡ್ ಆಗ್ಬೇಕು.
ನೆಕ್ಸ್ಟ್ ಟ್ರೋಲ್ ಹಾಕ್ಬೇಕು ಹಂಗ್ ಹೊಡಿ.
ಇಲ್ಲ, ಬೇಡ ಬಿಡಿ. ಯಾಕೆ ಸುಮ್ನೆ ಯಾಕೆ ನಾವ್ ಬೇರೆ ಸೋಷಿಯಲ್ ಮೀಡಿಯಾ ನಮ್ದೆಲ್ಲ ಟ್ರೋಲ್ ಮಾಡಿ
ಆಯ್ತು ಬರೀ ಯಾವ್ದೋ ಒಂದು.
ಕರಿಯಾಗೆ ರೀ ರಿಲೀಸ್ಗೆ ಈ
ಆಪೋಸಿಟ್ ಈಗ ಸರ್ ನಾವು
ಆಯ್ತು, ಹೊಡಿ ಹೊಡಿ ಹೊಡಿ.
ಡೆವಿಲ್ ಬಗ್ಗೆ ಹೇಳಿದ್ರು.
ಒಳ್ಳೆ ರೀತಿನೇ ಇರ್ಲಿ, ಯಾರು ಇದ್ ಮಾಡೋ ತರ ಬೇಡ,
ದೇವ್ರ ಬಗ್ಗೆ ಹೇಳು. ಹಾ
ಯುದ್ಧ ಮಾಡಕಂದ್ರೆ ಸೈನಿಕರ ಲೆಕ್ಕ ಕೊಡ್ದ ಹೊಡೆಯೋಣ
ಒಳ್ಳೆ ರೀತಿ ಇರ್ಲಿ.
ಹಾ,
ಹೋಗ್ಲಿ.
ಅದೇ ಯುದ್ಧ ಮಾಡಕ್ ನಿಂತ್ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು. ಈಗ ಮಾಮೂಲಿ ಹೇಳಲ್ವಾ,
ಏನ್ ಹೇಳ್ತೀಯ ಅಪ್ಪಾಜಿ? ಚೆನ್ನಾಗ್ ಹೊಡಿ, ಚೆನ್ನಾಗಿರು.
ಈಗ ಸರ್ ನಮ್ಗೆ ಅದು ಏನಾದ್ರು ಟ್ರೋಲ್ ಗಿಲ್ ಮಾಡ್ತಾರೆ, ನಮಗೂ ಒಂದು ಬೇಜಾರು.
ಒಳ್ಳೆ ರೀತಿ ಟ್ರೋಲ್ ಅಲ್ಲಿ.
ಇಲ್ಲ ಬೇಡ, ನಾ ಡೈಲಾಗ್
ಕರಿಯಗೆ ಈ ಅವ, ಡೆವಿಲ್ಗೆ ಇನ್ನೂ ಜಾಸ್ತಿ ಅವ.
ಮೂವಿ ಓಡಿಸ್ಬೇಕಂತ ನಿಂತ್ರೆ ದಿನಗಳೇ ಲೆಕ್ಕ ಇರ್ಬಾರ್ದು.
ಅಷ್ಟೇ.
ನೀನ್ ಬಾಗುರು ಹೇಳು, ಹೇಳ್ಕೊಡ್ತಾ ಇದೆಯಲ್ಲ ಬಾಗುರು,
ಹೇಳ್ಗುರು ಹೇಳ್ಗುರು,
ಏ
ಏ ಬಾಗುರು ಅದ್ಕೇನು.
ಬನ್ನಿ ಹೇಳಿ ಡೈಲಾಗ್ ಹೊಡಿ. ಅದನ್ನೇ
ಹೇಳಪ್ಪಾಜಿ.
ಹೇಳು ಹೇಳು.
ಹೇಳಿದ್ರಲ್ಲ ಅವರು. ಹೇಳಿದ್ರು ಮೈಕ್ ಅಲ್ಲಿ
ಯೂಟ್ಯೂಬ್ ಓಪನ್ ಮಾಡಿದ್ರೆ ನೀನು.
ಹಾ ಅಣ್ಣ ಸಾಕಣ.
ವ್ಯೂಸ್ ಆಗ್ಬೇಕು ಸರ್ಗೆ.
ಹಾಕುರು.
ಮೂವಿ ಸುಮಾರು ಒಂದು 25 ವರ್ಷ ಆಯ್ತು ಅಂತ ಅನ್ಕೊಂಡಿದ್ದೀನಿ ಈ ಮೂವಿ ರಿಲೀಸ್ ಆಗಿ. ಇನ್ನು 75 ವರ್ಷ ಆದ್ರೂ, 25 ವರ್ಷ ಅಲ್ಲ 75 ವರ್ಷ ಆದ್ರೂ ಇದೇ ಕ್ರೇಜ್, ಇದೇ ಸಿಚುವೇಶನ್, ಇದೇ ಕ್ರೌಡ್ ಇದ್ದೇ ಇರುತ್ತೆ.
2003 ರಿಲೀಸ್ ಆಗಿದೆ.
ಈ ನಮ್ ಬಾಸ್ ಹೇಳ್ತಾರಲ್ಲ, ಅದು ಇದು ಯಾವ್ದೋ ಮೂವಿಲಿ ವಿಕ್ಕಿ ಯುದ್ಧ ಮಾಡಕ್ ನಿಂತ ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದು ಅಂತ, ಅದ್ರಂಗೆ ಮೂವಿ ಓಡಿಸ್ಬೇಕಂತ ನಿಂತ ಮೇಲೆ ದಿನಗಳೇ ಲೆಕ್ಕ ಹಾಕ್ಬಾರ್ದು, ಹಂಗ್ ಓಡಿಸ್ತೀವಿ. ಜೈ ಡಿ ಬಾಸ್.
ಜೈ ಡಿ ಬಾಸ್.